ದೇಶಾದ್ಯಂತ ಕಾಂಗ್ರೆಸ್ ಪಾರ್ಟಿ ನಶಿಸಿ ಹೋಗ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ಮಹಾರಾಷ್ಟ್ರದಲ್ಲಿ ಅಪೋಸಿಷನ್ ಪಾರ್ಟಿ ಲೀಡರ್ ಆಗಲಿಕ್ಕೂ ಯೋಗ್ಯ ಇರಲಾರದಷ್ಟು ಸ್ಥಿತಿ ಈಗ ಸದ್ಯದ ಮಟ್ಟದಲ್ಲಿ ಇದೆ ಅಟ್ ಪ್ರೆಸೆಂಟ್. ಇದರದ ಒಟ್ಟು ಟ್ರೆಂಡ್ ನೋಡಿದ್ರೆ ಕಾಂಗ್ರೆಸ್ ಪಾರ್ಟಿ ಹಿಂದೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದಂಗ ಪರಜೀವಿ ಪಾರ್ಟಿ, ಅಂದ್ರೆ ಸ್ವಂತದ ದೇಹ ಇರುವುದಿಲ್ಲ, ಅತೃಪ್ತ ಆತ್ಮಗಳು ಬೇರೆ ದೇಹದಲ್ಲಿ ಹೊಕ್ಕಾಗ ಅವನ್ನ ನಮ್ಮ ಭಾಷೆಯಲ್ಲಿ ದೆವ್ವ ಭೂತ ಅಂತ ಕರೀತಾರೆ. ಹಂಗಾಗ್ಯದ ಕಾಂಗ್ರೆಸ್ ಪಾರ್ಟಿ. ಈಗ ಅಲ್ಲೇ JMM ಜೊತೆಗಿದ್ದರಂತ 12-13 ಸೀಟದಲ್ಲಿ ಟ್ರೆಂಡ್ ಅವ್ರದ್ದು ಫೇವರಬಲ್ ಇದೆ. ಓಕೆ, ನಾವು ಜಾರ್ಖಂಡದಲ್ಲಿ ನಮ್ಮ ನಿರೀಕ್ಷಿತ ಪರಿಣಾಮ ಬಂದಿಲ್ಲ, ಆದ್ರೆ we are not rooted out. As of now trend ಇದು ನಮ್ದು 26-27 ಇದೆ, JMM 30-31 ಇದೆ. ಕಾಂಗ್ರೆಸ್ ಪಾರ್ಟಿಗೆ ಒಂದು 10-12 ಸೀಟ್ ಅವ್ರು ಅಂಗಿ ಹಿಡ್ಕೊಂಡು ಹಿಂದೆ ಅಂಗಿ ಚುಂಗಿ ಹಿಡ್ಕೊಂಡು ಹೋಗೋದಂತ ಹೇಳಿದ್ನಲ್ಲ ನಾ ಹಿಂದೆ. ಅವ್ರು ಎಳ್ಕೊಳ್ಳ, ಅವರು ಸ್ನಾನ ಮಾಡೋ ಮುಂದೆ ಅವ್ರ ಬುಡಕ್ಕೆ ಇವರು ಬಗ್ಗಿ ನಿಂತಾರ, ಇವರು ಸ್ವಲ್ಪ ಇವ್ರ ತಲೆ ಮೇಲೆ ನೀರು ಬಿದ್ದಾವ. ಆದರೆ Congress party on its own it is nowhere in the country. Uttar Pradesh by ಎಲೆಕ್ಷನ್ದಲ್ಲಿ BJP 9ರಲ್ಲಿ 7 we are leading. Okay, ನಮಗೆ ಮಹಾರಾಷ್ಟ್ರದಲ್ಲಿ wonderful, as of now trend is wonderful. Then ಬಿಹಾರದಲ್ಲಿ NDA is doing well. ಒಟ್ಟಾರೆ ಕಾಂಗ್ರೆಸ್ ಪಾರ್ಟಿ ಏನಕ್ಕೇನು ಕಾರಣದಿಂದ ಸ್ವಲ್ಪ ಏನೋ ಚಿಗುರ್ಕೊಂಡಂಗ ಅಂತ ಕೆಲವರಿಗೆ ಅನಿಸಿತ್ತು ಲೋಕಸಭಾ ಚುನಾವಣೆ ಆದ ನಂತರ. ಆಸ್ if ಲೋಕಸಭಾದೊಳಗ ನಾವ ಅಂದ್ರೆ ಬಿಜೆಪಿಯವರ ಸೋತಿ ಅವರ ಗೆದ್ರ ನೋವು ಮಾತಾಡಕ್ ಶುರು ಮಾಡಿದ್ರ. ಕಾಂಗ್ರೆಸ್ ಪಾರ್ಟಿ ನಿರ್ಲಜ್ಜತ ನೋಡ್ರಿ ನೀವು, ಕಾಂಗ್ರೆಸ್ ಪಾರ್ಟಿಯ ಬಂಡತನ ನೋಡ್ರಿ ನೀವು. ನಾ ಹಿಂದೂ ಹೇಳಿದ್ದ ಪಾಯಿಂಟ್, ಕಳೆದ 3 ಚುನಾವಣೆಯಲ್ಲಿ ಅಂದ್ರೆ 14, 19, 24 ಮೂರೂ ಚುನಾವಣೆಗಳನ್ನು ಸೇರಿಸಿದ್ರೆ ಈ ಸರ್ತಿ ಬಿಜೆಪಿ ಎಷ್ಟು ಬಂದದ ಅಷ್ಟು ಬಂದಿಲ್ಲ ಅವ್ರ.
14ರಾಗಿದ್ದು, 19ರಾಗಿಂದು, 24ರಾಗಿಂದು ಎಲ್ಲ ಟೋಟಲ್ ಮಾಡಿದ್ರು ನಾವೆಷ್ಟು ಬಂದಿವಿ, ಎಷ್ಟು ಬಂದಿಲ್ಲ. ಆದ್ರೆ ಲೋಕಸಭಾ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ನವ್ರು ಹೆಂಗೆ ಕುಣಿದಾಡ್ತಾ ಇದ್ರು ಅಂತಂದ್ರೆ, ಒಬ್ಬವ SSLC ಒಳಗೆ ಫೇಲ್ ಆಗ್ತೀನಿ ಅಂತ ಹೇಳಿ ಅವಂಗ ಅನ್ಸಿತ್ತು ಸ್ವಲ್ಪ ಕಷ್ಟದ ಪಾಸ್ ಆಗೋದು ಅಂತ. ಈಗ ಯೋಗೇಶ್ವರದಾಗಿತ್ತಲ್ಲ, ನಾನು ಸೋಲ್ತೇನೆ ಅಂತ ಹೇಳ್ಬಿಟ್ಟಿದ್ದೆ, ಆಲ್ಮೋಸ್ಟ್ ಇಂಡಿಕೇಶನ್ ಕೊಟ್ಟಿದ್ದಾರೆ. ಆದ್ರೆ ಪಾಸ್ ಆಗಿಬಿಟ್ಟ. 38, 39 ತೊಗೊಂಡು ಪಾಸ್ ಆದ. ಒಬ್ಬ 99 ಮಾರ್ಕ್ಸ್ ಬೀಳ್ತದಂತಿತ್ತು, ಅವ್ನು 97 ಬಂದ್ಬಿಟ್ಟು. ಅವ ಮನ್ಯಾಗ ಹತ್ಕೋತಿದ್ದ, 38ರ ಮೆರವಣಿಗೆ ಮಾಡ್ತಿದ್ದ ಊರಾಗ. ಇದು ಕಾಂಗ್ರೆಸ್ಸಿನ ಸ್ಥಿತಿಯಾಗಿತ್ತು ಲೋಕಸಭಾ ಚುನಾವಣೆಯಲ್ಲಿ. ಹಾಗೆ ಕಾಂಗ್ರೆಸ್ ಪಾರ್ಟಿಯ ಅಹಂಕಾರಕ್ಕೆ ಜನ ಒಂದು ಸ್ಪಷ್ಟವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ಇನಿಷಿಯಲ್ ಟ್ರೆಂಡ್ ಅದ, ನಾನು ಹೆಚ್ಚು ಹೇಳಲಿಕ್ಕೆ ಬಯಸೋದಿಲ್ಲ. ಇನ್ನೂ there is a lot of things to be seen. ಹಾಗಾಗಿ ನಾನು ಭಾಳ ಜಾಸ್ತಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸೋದಿಲ್ಲ. 28 ಆಗಿದೆ ನಾವು ಜಾರ್ಖಂಡದಲ್ಲಿ. We are not ಇಲೆಕ್ಷನ್ದಲ್ಲಿ ನಾನು ಹೇಳೋದು ಸೋಲು ಗೆಲುವು ಯಾವುದೇ ಪಾರ್ಟಿಗೆ, ನಮ್ಮ ಪಾರ್ಟಿಗೆ ಅಂತಲ್ಲ, ಹಿಂದೂ ಹೇಳಿದ್ದೆ, ನಾವು ಗೆದ್ದಾಗೂ ಹೇಳಿನಿ, ಕಾಂಗ್ರೆಸ್ ಸೋತಾಗೂ ಹೇಳಿನಿ, ನಾವು ಸೋತಾಗೂ ಹೇಳಿನಿ, ನಾವು ಗೆದ್ದಾಗೂ ಹೇಳಿನಿ, ಕಾಂಗ್ರೆಸ್ ಗೆದ್ದಾಗೂ ಹೇಳಿನಿ. ಆದರೆ ಒಂದು ಪಾರ್ಟಿ ರೂಟ್ ಔಟ್ ಆಗಿ ಹೋಗೋದು, ಜಸ್ಟ್ ರೂಟಿಂಗ್ ಔಟ್, ಅಸ್ತಿತ್ವನೇ ಇಲ್ಲ ಅಂತಾಗುವಂಥ ಸ್ಥಿತಿಗೆ ಕಾಂಗ್ರೆಸ್ ಪಾರ್ಟಿ ಬಂದಿದೆ. As of now trend JMM 30, BJP 28 ಅಂದರೆ we are neck to neck. ನಿಮ್ಮದು ಮಹಾರಾಷ್ಟ್ರದಾಗ ನಿಮ್ಮದು 21 ಸೀಟ್ ಅದ ಈಗ ಆಸ್ ಆಫ್ now ಟ್ರೆಂಡ್ದಾಗ ಮುಂದಿರೋದು ನೀವು. ಏನೋ ಒಂದೆರಡು ಸೀಟ್ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಇಟ್ಕೊಡ್ರಿ. I am not telling it is the final result. ನಿಮ್ಮ ಒತ್ತಾಯಕ್ಕೆ ನಾನು ಕಾಮೆಂಟ್ ಕೊಡ್ತಾ ಇದ್ದೀನಿ. I wanted to give at more after 12:30 hour. ಹಾಗಾಗಿ ಇದು ಕಾಂಗ್ರೆಸ್ ಪಾರ್ಟಿಯ ಒಂದು ಮುಂದಿನ ದಿವಸಗಳಲ್ಲಿ ಉಳಿದ ರೀಜನಲ್ ಪಾರ್ಟಿಗಳು ಕಾಂಗ್ರೆಸ್ಸನ್ನು ತಗೊಂಡು ಹೋಗಿ ಯಾವ ರೀತಿ ಅದರ ಪರಿಸ್ಥಿತಿ ಆಗ್ತದೆ ಅಂತ ಹೇಳಿ ನೀರಾಗ ಮುಣಗಾವ ಕೆಲವು ಸರ್ತಿ ಏನಾಗ್ತದೆ, ಸ್ವಲ್ಪ ಭಾಳ ಡೀಪ್ ಆಗಿದ್ದ, ಗಾಬರಿ ಆಗವಿದ್ದ ಅಂತಂದ್ರೆ ಉಳಿಸ್ಲಿಕ್ಕೆ ಹೋಗವನು ಹಿಡ್ಕೊಂಡು ಮುಳುಗ್ತಾನೆ. ಆ ರೀತಿ ಕಾಂಗ್ರೆಸ್ ಪಾರ್ಟಿ ಶರದ್ ಪವಾರ್ ನೇತೃತ್ವದ NCP, Uddhav Thackeray ನೇತೃತ್ವದ ಶಿವಸೇನಾ ಇವನು ಮುಳುಗ್ಸ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ JMM ಮುಳುಗಿಸ್ತಿದ್ರು, ಸ್ವಲ್ಪ ಯಾಕೋ ಬಿಟ್ಟಾರ ಹೋಲಿ ಅಂತ ಹೇಳಿ. ಇದು ಕಾಂಗ್ರೆಸ್ಸಿನ ಸ್ಥಿತಿ. I don't want to react. ನಾನು ಮಧ್ಯಾಹ್ನ ಮೇಲೆ ನಿಮ್ಗೆ ಮತ್ತೊಮ್ಮೆ ರಿಯಾಕ್ಷನ್ ಕೊಡ್ತೀನಿ. ನೀವು ಇದನ್ನು ತೋರಿಸೋದಿಲ್ಲ ಈಗ, ಆಮೇಲೆ ಹೇಳ್ತೇನೆ BPL card ಬಗ್ಗೆ, ಹೌದಲ್ಲ?
ಈಗ ಬೈ ಎಲೆಕ್ಷನ್ ಎಲ್ಲರೂ ಲೆಕ್ಕಾಚಾರ ತಲೆ ಕೆಳಗಾಯ್ತದೆ. ಬೈ ಎಲೆಕ್ಷನ್ ಸಂಬಂಧಪಟ್ಟಂಗೆ ಲೆಕ್ಕಾಚಾರ ಎಲ್ಲ ತಲೆ ಕೆಳಗಾಯ್ತದೆ.
ಇಲ್ಲ, ಲೆಕ್ಕಾಚಾರ ಭಾಳ ತಲೆ ಕೆಳಗಾಗ್ಯದಂತ ನಮ್ದೇನ ಇದಿಲ್ಲ. ನಮಗೆ ನಿರೀಕ್ಷೆ ಇದ್ದಿದ್ದು ಕರ್ನಾಟಕದ ಮಟ್ಟಿಗೆ ನಾವು ಮೂರು ಗೆಲ್ಬೇಕು ಅಂತ ನಿರೀಕ್ಷೆ ಇತ್ತು. ಆದ್ರೆ ಕಾಂಗ್ರೆಸ್ ಪಾರ್ಟಿ ಚನ್ನಪಟ್ಟಣದಲ್ಲಿ ಮತ್ತು ಸೊಂಡೂರಿನಲ್ಲಿ ಎರಡು ಕಡೆ ಗೆದ್ದಿದೆ, ನಾವು ಒಂದು ಕಡೆ ಗೆದ್ದಿದ್ದೀವಿ. ನಮಗೆ ಸ್ವಲ್ಪ ಟಫ್ ಫೈಟ್ ಇದೆ ಅಂತ ಅನ್ಸಿದ್ದು ಸೊಂಡೂರು ಇತ್ತು. ನಾನು ಹೋಗಿ ಬಂದಿದ್ದು ಸೊಂಡೂರಿಗೆ. ಪೂರ್ತಿ 2 ದಿವಸ ನಾನು ಅಲ್ಲಿ ಪ್ರಚಾರದಲ್ಲಿದ್ದೆ. ಸೊಂಡೂರು ಸ್ವಲ್ಪ ನಮ್ಗೆ ಟಫ್ ಅದ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಒಂದೊಂದು ಗ್ರಾಮ ಪಂಚಾಯಿತಿಗೆ 1-2 ಗ್ರಾಮ ಪಂಚಾಯಿತಿ ಒಬ್ಬ ಮಂತ್ರಿನ ಇಟ್ಟಿದ್ರು. ಮತ್ತು ಅವ್ರು ಏನು ದುಡ್ಡು ಖರ್ಚು ಮಾಡ್ತಾಯಿದ್ರು ಅದೆಲ್ಲ ನೀವು you can imagine. ಹಾಗಾಗಿ ಭಾರಿ ದೊಡ್ಡ ಹಿನ್ನಡೆ ಅಂತಲ್ಲ, ಬಟ್ ಸಿಕ್ಕಾವ್ ನಾವು ಗೆಲ್ತಾ ಇದ್ದೀವಿ. ಆ್ಯಂಡ್ ಚನ್ನಪಟ್ಟಣ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಆಗಿಲ್ಲ. ಡೀಟೇಲ್ ರಿಯಾಕ್ಷನ್ ಫುಲ್ ರಿಸಲ್ಟ್ ಬಂದ ಮೇಲೆ ಕೊಡ್ತೀನಿ.